ನಮಸ್ಕಾರ, A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ದೇವರಹಿಪ್ಪರಗಿ ತಾಲೂಕಿನ ಕೋರವಾರ ಗ್ರಾಮದ ಬಸ್ ನಿಲ್ದಾಣದ ಆವರಣದಲ್ಲಿ ಸಸಿಗಳಿಗೆ ಟ್ಯಾಂಕರ್ ಮೂಲಕ ನೀರು ಹಾಕುವ ಕಾರ್ಯಕ್ರಮ ನಡೆಯಿತು. ಜಯ ಕರ್ನಾಟಕ ಸಂಘಟನೆ ಹಾಗೂ ಗ್ರಾಮದ ಪ್ರಮುಖರ ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ಆರಂಭಿಸಲಾಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗ್ರಾಮದ ಮುಖಂಡರಾದ ಅಪ್ಪುಗೌಡ ಪೊಲೀಸ್ ಪಾಟೀಲ್ ವಹಿಸಿದ್ರು ಹಾಗೂ ನೇತೃತ್ವವನ್ನು ಜಯ ಕರ್ನಾಟಕ ಸಂಘಟನೆಯ ಜಿಲ್ಲಾ ವಕ್ತಾರರಾದ ಚನ್ನಪ್ಪಗೌಡ ಎಸ್ ಬಿರಾದರ್ ಅವರು ಮಾತನಾಡಿದರು. ಅರಣ್ಯ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ರಸ್ತೆ ಬದಿ ಮತ್ತು ಶಾಲೆಯ ಆವರಣಗಳಲ್ಲಿ ಸಸಿಗಳನ್ನು ನೆಟ್ಟು ಹೋಗಿದ್ದಾರೆ. ಇದುವರೆಗೂ ಸಹ ಸಸಿಗಳಿಗೆ ನೀರು ಹಾಕದ ಕಾರಣ ಸಸಿಗಳು ಒಣಗಿ ಹೋಗ್ತಾ ಇವೆ. ಕಾಡು ಬೆಳೆಸಿ ನಾಡು ಉಳಿಸಿ ಅಂತ ಹೇಳ್ತಾರೆ, ಅದು ಇನ್ನೂವರೆಗೂ ಕಾರ್ಯರೂಪಕ್ಕೆ ಬಂದಿರುವುದಿಲ್ಲ. ಸರ್ಕಾರದಿಂದ ಲಕ್ಷ ಲಕ್ಷ ಹಣ ಬಂದರೂ ಕೂಡ ಅಧಿಕಾರಿಗಳು ನುಂಗು ಹಾಕ್ತಿದ್ದಾರೆ ಅಂತ ಆರೋಪಿಸಿದರು. ಹಾಗೂ ಸಿದ್ದರಾಮಪ್ಪ ಎಸ್ ಅವಟಿ ಅವರು ತಾಲೂಕು ಅಧ್ಯಕ್ಷರು ದೇವರಹಿಪ್ಪರಗಿ, ಹಸಿರು ರೈತರು ಉಸಿರು ಅಂತ ಹೇಳಿ ಅರಣ್ಯ ಅಧಿಕಾರಿಗಳು ಭ್ರಷ್ಟಾಚಾರ ಮಾಡಿ ಲಕ್ಷ ಲಕ್ಷ ಹಣ ಲೂಟಿ ಹೊಡೆದು ಯಾವುದೇ ಕಾಮಗಾರಿಗಳಿಲ್ಲದೆ ಮತ್ತು ಕಳಪೆ ಮಟ್ಟದ ಕಾಮಗಾರಿಯನ್ನು ನಿರ್ಮಿಸಿ ಭಟ್ಟಾಚಾರವನ್ನ ಭ್ರಷ್ಟಾಚಾರವನ್ನ ಎಸಗಿದ್ದಾರೆ ಅಂತ ಖಂಡಿಸಿದರು. ಒಂದು ಕೋರವಾರೇಶ್ವರ ಜನಸ್ನೇಹಿ ಸೇವಾ ಸಂಘದ ಉಪಾಧ್ಯಕ್ಷರು ಅಶೋಕ್ ಹುಣಸಗಿ, ಶ್ರೀ ಕೋರವಾರೇಶ್ವರ ಟ್ರೇಡರ್ಸ್ ಹಾಗೂ ಮಹಾಂತೇಶ್ ಕಮತಗಿ ನಿಯಂತ್ರಣ ಅಧಿಕಾರಿಗಳು ಕೋರವಾರ ಶಾಂತಪ್ಪ ಕಮಶೆಟ್ಟಿ, ಶಿವನಗೌಡ ಬಿರಾದರ್, ಅನಿಲ್ ಗೌಡ ಬಿರಾದರ್, ಸಂಗನಗೌಡ ಬಿರಾದರ್, ಸಂದೀಪ್ ಬಿರಾದರ್ ಹಾಗೂ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಸೋಮಶೇಖರ್ ತಳವಾರ್.
ಇದು ಸಮಸ್ತ ಕೋರವಾರ ಗ್ರಾಮದ ಗುರು ಹಿರಿಯರು ಹಾಗೂ ರಾಜಕೀಯ ಮುಖಂಡರು ಹಾಗೂ ಯುವಕರು ಹಾಗೂ ಜಯ ಕರ್ನಾಟಕ ಸಂಘಟನೆಯ ಎಲ್ಲ ಕಾರ್ಯಕರ್ತರ ಒಂದು ಸಹಯೋಗದೊಂದಿಗೆ ಈ ಒಂದು ಸಸಿಗೆ ನೀರು ಉಣಿಸುವ ಕಾರ್ಯಕ್ರಮ ನಮ್ಮ ಅಪ್ಪುಗೌಡರು ಪೊಲೀಸ್ ಪಾಟೀಲ್ ಅವರ ಮಾವರು ಇದನ್ನು ನೆರವೇರಿಸಿಕೊಟ್ಟದಕ್ಕೆ ಅವ್ರಿಗೆ ತುಂಬ ಹೃದಯದ ಧನ್ಯವಾದ ಸಲ್ಲಿಸುತ್ತಾ, ಈ ಕಾರ್ಯಕ್ರಮ ಏನಪ್ಪ ಅಂದ್ರೆ ಬರೀ ಒಂದು ಇದೊಂದು ಫೋಟೋ ಕಾರ್ಯಕ್ರಮ ಅಲ್ಲ, ಪ್ರತಿ ತಿಂಗಳೆಲ್ಲ ಹದಿನೈದು ದಿನಕ್ಕೊಮ್ಮೆ ಇದು ಒಂದು ಕಾರ್ಯ ಕಾರ್ಯರೂಪದಲ್ಲಿ ನಮ್ಮ ಜಯ ಕರ್ನಾಟಕ ಸಂಘಟನೆ ಹಾಗೂ ಸಮಸ್ತ ಕೋರವಾರ ನಾಗರಿಕರೆಲ್ಲರ ಸಹಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮ ಪ್ರತಿ ತಿಂಗಳು ಈ ಒಂದು ನೀರು ಉಣಿಸುವ ಕಾರ್ಯಕ್ರಮ ಏನಪ್ಪ ಅಂದ್ರೆ ಈ ಸರ್ಕಾರ ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳು ಏನಪ್ಪ ಅಂದ್ರೆ ಈ ಸಸಿ ಒಣಗಿಂದ ಆ ತೊಗೊಂಡು ಬಂದು ನೀರು ಹಾಕಿದ್ರೆ ಉಪಯೋಗ ಇಲ್ಲ. ಅದು ಒಣಗೋಕ್ಕಿಂತ ಮುಂಚೆ ಹಾಕಾರಪ್ಪ ಅಂದ್ರೆ ಅವು ಸಸಿಗಳು ಒಣಗೋದು ತಪ್ಪಿಸಕ್ಕೆ ಸಾಧ್ಯ ಆಗ್ತದೆ. ಯಾಕಂದ್ರೆ ಸರ್ಕಾರ ಯೋಜನೆಗಳಪ್ಪ ಅಂದ್ರೆ ಅವೆಲ್ಲ ಮುಗಿದಿಂದ ಸರ್ಕಾರ ಯೋಜನೆಗಳು ಬಂದು ಆ ಕಾರ್ಯ ಯಾಕಂದ್ರೆ ಒಣಗುವ ಸರ್ಕಾರ ಯೋಜನೆಗಳು ಇನ್ನುವರೆಗೆ ಕಾರ್ಯರೂಪಕ್ಕೆ ಬಂದಿಲ್ಲ. ಅದು ಯಾಕಂದ್ರೆ ಈ ಗಿಡಗಳು ಸಸಿಗಳು ಒಣಗ್ಲಕತ್ತ ಈಗ. ಅದಕ್ಕೆ ಇದನ್ನು ಎಲ್ಲ ಸಮಸ್ತ ಕೋರವಾರ ಗ್ರಾಮದ ಗುರು ಹಿರಿಯರು ಕೂಡಿ ಈ ಒಂದು ನೋಡಿಕೊಂಡು ಏನಪ್ಪ ನಮ್ಮ ಸಹಯೋಗ ಇರಲಿ ಅಂತೇಳಿ ಎಲ್ಲರೂ ಒಂದು ಸಹಾಯ ಸಹಾಯ ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ಸಸಿಗೆ ನೀರು ಉಣಿಸುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು. ಇದಕ್ಕೆಲ್ಲ ನಮ್ಮ ಸಮಸ್ತ ಕೋರವಾರ ಗ್ರಾಮದ ಎಲ್ಲರೂ ಕೂಡಿ ಗುರು ಎಲ್ಲರೂ ಸಹಕಾರ ಸಹಾಯದಿಂದ ಮಾಡಿ ಈ ಒಂದು ಕಾರ್ಯಕ್ರಮ ಪ್ರತಿ ತಿಂಗಳ ಇದು ಏನಪ್ಪ ಅಂದ್ರೆ ಸರ್ಕಾರದವರು ಮಾಡಲಿ ಬಿಡಲಿ, ನಮ್ಮ ಗ್ರಾಮದ ಎಲ್ಲರೂ ಕೂಡಿ ಇದೊಂದು ಕಾರ್ಯ ನಿರ್ವಹಿಸ್ತಾ ಕೂಡಿ ಈ ಒಂದು ಈಗ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಈ ಒಂದು ಕಾರ್ಯಕ್ರಮ ಚಾಲನೆ ಮಾಡೀವಿ. ಇದು ಮುಕ್ತಾಯ ಅಲ್ಲ, ಆರಂಭ ಆಗಿದೆ. ಇನ್ನು ಮುಂದೆ ಪ್ರತಿನಿತ್ಯ ಪ್ರತಿ ತಿಂಗಳು ಈ ಒಂದು ಕಾರ್ಯಕ್ರಮ ಚಾಲಿತವಾಗಿ ನಾವು ನಡ್ಸ್ಕೊಂಡು ಹೋಗ್ತೇವೆ. ನಮ್ಮ ಸ ನಮ್ಮ ಕೈಲಾದ ಮಟ್ಟಿಗೆ ಮಾಡ್ತೇವೆ. ಯಾಕಂದ್ರೆ ಅರಣ್ಯ ಇಲಾಖೆ ಅಧಿಕಾರಿಗಳು ನಾಚಿಕೆ ಬರಲಿ ಅಂತ ತಿಳ್ಕೊಂಡು ಈ ಒಂದು ಕಾರ್ಯಕ್ಕೆ ನಾವು ಕೈ ಹಾಕೇವಿ. ದಯವಿಟ್ಟು ತಪ್ಪು ತಿಳ್ಕೊಬಾರ್ದು. ಯಾಕಂದ್ರೆ ಇದು ನಾವು ಒಂದು ಫೋಟೋ ಕಾರ್ಯಕ್ರಮಕ್ಕೆ ಇದೇನ ನಾವು ಪೋಸ್ ಕೊಡೋಕ್ಕಾಗಿ ಬಂದಿಲ್ಲ. ಇದು ನಮ್ಮ ಸಮಾಜದ ಬಗ್ಗೆ ಒಂದು ಕಳಕಳಿಯೇ ತಿಳ್ಕೊಂಡು ನಾವು ಏನಪ್ಪ ಅಂದ್ರೆ ಗಿಡಗಳು ಒಣಗ ನಮ್ಮ ಮಕ್ಳು ಹಂಗೆ ಮರಗತ್ತಾರ, ಹಂಗೆ ಗಿಡಗಳು ಮರಗಿಸ್ಬಾರ್ದು ತಿಳ್ಕೊಂಡು ನಾವು ಕೈಲಾದ ಮಟ್ಟಿಗೆ ನಮ್ಗೆ ಎಷ್ಟು ನಿಗದ ಅಷ್ಟು ಮಾಡೇವಿ. ಅದಕ್ಕೆ ಎಲ್ಲರೂ ಗುರು ಹಿರಿಯರು ಎಲ್ಲರೂ ಸಹಕಾರ ಐತಿ. ಇದೇ ಥರ ಮುಂದುವರ್ಸ್ಕೊಂಡು ಹೋಲ ಎಲ್ಲರೂ ಆಶೀರ್ವಾದ ಮಾಡೋಕ್ಕೆ ತುಂಬ ಧನ್ಯವಾದ ಸಲ್ಲಿಸುತ್ತಾ ಈ ಒಂದು ವಿಷಯದ ಬಗ್ಗೆ ಒಂದೆರಡು ಅನಿಸಿಕೆಗಳು ಜಯ ಕನ್ನಡ ಸಂಘಟನೆ ತಾಲೂಕು ಅಧ್ಯಕ್ಷ ಅಂತ ಸಿದ್ದರಾಮಪ್ಪ ಉಟಿಯವರು ಒಂದೆರಡು ಅನಿಸಿಕೆ ಹೇಳ್ಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೀನಿ. ಕಟ್ ಮಾಡಿ ಮತ್ತೆ ಚಾಲು ಮಾಡ್ಬೇಕು. ನಿಂದ್ರ ಕಮ್ಮಿ ನಿಂದ್ರ, ಆ ಕಡೆ ಹೋರು ಬ ನಿಂದ್ರಿ ನಿಂದ್ರ ನಿಂದ್ರ ಯಾರು ನಿಂದ್ರಲಕ್ಕ ಹೊಡಿ.
ಮೊನ್ನೆ ನಿಂದ್ರ ಹೋಗ ತೆಗ್ದು ಹೋಗು. ಇಲ್ಲ, ನೀವು ನಿಂದ್ರ ಹೋಗು.
ಫುಲ್ಲ ಫುಲ್ ತುಂಬಲಿ. ಹಾಂ ಹಾಕಂಗೆ ಮಾಡ್ರಿ. ಹಾಂ ಹಾಕ್ರಿ. ಹಾಂ ಹೊಡಿ. ಹಾಂ ಫೋಟೋ ಹೊಡಿಯಪ್ಪ ಹಂಗೆ.
ಹ್ಞೂ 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 ರೀ ಹ್ಞೂ ರೀ.
ಹೌದಾ? ಆಯ್ತು ಜೋಡಿಸಿ ಆಗ್ತದ. ನೆಕ್ಸ್ಟ್ ಈ ಕಡೆ ಬರ್ರಿ ಒಬ್ರು. ಹಾಂ ಈ ಕಡೆ ಬರಲ್ಲ. ಹಾಂ.